ಲಪಡಾತು ಮನ್ನಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು ಲಪಡಾತು ಮನ್ನಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೂದಾತ ಮನದಲ್ಲಿ, ನಾವಾಡಿದ ಜಾಗ ಆತ ಈ ಖಾಲಿ. ಲವ್ ಆತು ಲಪಡಾತು ಮನ್ನಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಮಾವ, ಏ ಮಾವ, ಮಾಮ ಎಲ್ಲಿ ಹೇಳ್ತೀರ ಹೋಗ್ಯ?
ಓ ಹೆಣ್ಮಗು ಹೆಣ್ಮಗು ಚಂದ್ಳ ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈ ಕೊಟ್ಟ ನಿಲ್ಲವ ಹಾದಿಗಿ, ಇಕ್ಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಜ ಬರುತ್ತಾಳು, ನನ್ನ ನೋಡಿ ನಗುತ್ತಾಳು.
ಹೌದು, ಆಹಾ, ಹೌದು
ಸಿರಗುಂಪಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸಿರಗುಂಪಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ತುಕೊಂಡಾಕಿ ಪಾದಳಲ್ಲೂ ಬಲು ದೂರ, ನಾ ಬಾಳ ಹತ್ತುಕೊಂಡಾಕಿ ಪಾದಳಲ್ಲೂ ಬಲು.
ಹೌದು, ಆಹಾ,
ಏನು ಚಿನ್ನ ಇಷ್ಟೊಂದು ಕೂಗಿ ಕರುತ್ತಿದೆಯಲ್ಲ, ಏಕೆ ನಿಂದು ಅದು ಎದ್ದಿದೆ?
ಏ
ಅವ ಹುರುಪ್ ಎದ್ದತ್ತ ನಾನೇ. ನಾ ಇಂಪಾರ್ಟೆಂಟ್ ಜಾನಿ ಸೀಸ್ ನೋಡಿ ಮೀಟಿಂಗ್ದಾಗಿದ್ದೆ. ಒಂದ ಸೌನ ನೀ ಮಾಮ ಮಾಮ ಅನ್ನಕತ್ತಿ. ಯಾಕವಿ ಲವ್ ಮಾಡು ಮೂಡ್ ಬಂದಂಗ ಕಾಂತತಿ ಬಾ. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ ಬಾ.
ಯಾವಾಗ ಅವ್ವ ನೀನು ಪರ್ಕರ್ ಚೋಳ್ ಬಿಡ್ಲಿ
ಹೆಂಗದೀಪ ಬೋಸಡಿ ಮಗನ.
ಬಾ. ನೀವ ಕಡಿಮೆ ಆಗಿದ್ ಬಾ. ನಾನು ನಾವು ನೀಕೆ ಬಾ ಕಾಲ್ಮರ್ಲಿ ಹೊಡ್ಯಾಕೆ ಆಗ್ಯಾಳ, ಅವ ರೊಕ್ಕ ತೊಗೊಂಡ್ ಬೇಡ ಹೋಗ್ಯಾನ. ಇಬ್ರು ಒಳೆ ಕೂಡಿ. ಯಾಕೆ ಚಿನ್ನ ಮುತ್ತು ಕೊಡುವ ಕೆನ್ನಿಗೆ ಪಡ್ ಪಡ್ ಎಂದು ಹೊಡಿವಿಲ್ಲ ಯಾಕೆ? ಅವ್ರಾರ ಮುಗಿಸಲ್ರು ಏನಾರು ಮಾತಾಡ.
ನಿಮ್ದಾರ ಚಾಲು ಮಾಡಿದ್ಲ, ನಿಮ್ದಾರ ಚಾಲು ಮಾಡ್ರಿ. ಅಲ್ಲಿ ಲಾಚ್ ಲಾಚ್ ಬೆಲ್ಲ ಕೊಡ್ದು ಬೆನ್ನ ಹತ್ತಿರ್ತಿಯಲ್ವ ನಾಯಿ ಅಂತದ, ನಾಯಿ ಅಂತದ.
ಏನಂದ ಇನ್ನೊಂದ್ ಸ್ವಲ್ಪ ನಾಯಿ ಅಂತದ? ನನ್ನ ಪವಿತ್ರವಾದ ಪ್ರೇಮಿಯನ್ನು ಪ್ರೀತಿಯನ್ನು ನಾಯಿ ಹೋಲಿಸ್ಬೇಡವಿ. ಅದ್ ಏನ್ ಪ್ರೀತಿಯೋ ಏನೋ ನಾಯಿದು. ಒಂದ್ರ ಮಕ ಒಂದ್ ನೋಡಂಗೇ ಇಲ್ಲ. ಅದು ಅತ್ತಾಗ ಮರ ಲವ್ ಮಾಡ್ತತಿ, ಇದು ಇತ್ತಾಗ ಮರ ಲವ್ ಮಾಡ್ತತಿ. ಅಂತ ಪವಿತ್ರವಾದ ಪ್ರೀತಿಯನ್ನು ನಾಯಿ ಲಸ್ಮವ ನಾಯಿ ಹೋಲಿಸ್ಬಿಟ್ಟ.
ಏ ಇಟ್ಯಾ,
ಇರ್ಲಿ ಬಿಡ, ಅದ್ರಾಗ ಏನ್ ತಪ್ಪೈತಿ? ತಂಡಿದಿಂದ ಒಂದು ಹೆಣ್ಣ ಎಲ್ಲಿರ್ತದ, ಗಂಡ ನಾ ಇರಬೇಕಲ್ಲ, ಸ್ವಾಭಾವಿಕ ಪ್ರಕೃತಿಯ ನಿಯಮ.
ಯಾವ್ದಾರ ಒಂದು ಉದ್ಯೋಗ ಕೆಲಸ ಮಾಡ್ಕೋ ತಿರ್ಗಾಡ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾವ.
ಏನ್ ಮಾಡ್ಲೇವಿ, ಆಗ ಉದ್ಯೋಗ ಮಾಡ್ಬೇಕಂತೇಳಿ ಕನಸು ಕಂಡಿದ್ದೆ. ನಮ್ಮ ಅಪ್ಪ ಹಿಡಿದು ಕಾಲ್ ಜಗ್ಬಿಟ್ಟ.
ಹ್ಮ್
ಅದು ಒಂದೇತೆ ಇದ್ದಾಗ ದೊಡ್ಡ ನೌಕರಿ ಬಂದಿತ್ತು ನನಗ.
ಯಾವ್ದು ಬಂದಿತ್ತು ಪಪ್ಪಿ?
ಅದು L K G U K G ಮಕ್ಕಳಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ಆ
ಆದ್ರೆ ನಮ್ಮ ಅಪ್ಪ ಬ್ಯಾಡಪ್ಪ, ಈ ವಯಸ್ಸಿನಾಗ ನೀವು ನೌಕರಿಗೆ ಹೋದೆ ಅಂದ್ರೆ ಪಗಾರ ಯಾಟ್ ಹುಜುರಾಗ ಇಡ್ಲಿ ಬ್ಯಾಡ ಅಂದ. ಆಗಿನ ಟೈಮಿಂದಾಗ ದೊಡ್ಡ ಶಾನೇನ ಅದು. ಎ ಫಾರ್ ಆಪಲ್ ಐತಲ್ಲ, ಅದನ್ನ ಬೇರೆ ಹೇಳ್ತಿದ್ ನಾವು.
ಹಾ
A for egg rice, B for boiled egg, C for chicken sixty five. ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಹೇಳೋದು, ನಲ್ವತ್ತು ಗ್ರಾಮ್ ಹಳೆ ಸುತ್ತ ಕೊಟ್ಟು ಬಿಡೋದು.
ಅಲ್ಲ, ನೀನ ಸಣ್ಣವಿದ್ದಿ, ಎಲ್ ಕೆ ಜಿ ಇದ್ದಾಗ ನೀ ರಗಡ ಸಾಲಿ ಕಲಿಸ್ತಿದ್ದಿ.
ನನ್ನ ತೇಕ ದೊಡ್ಡ ಟಾಯ್ಲೆಟ್ ಇತ್ತವೇ.
ಯವ್ವಾ, ಟಾಯ್ಲೆಟ್ ಯಾಟ್ ಈ ಟಾಯ್ಲೆಟಾ?
ಆಲ ಆದಲ್ಲ, ಬುದ್ಧಿ ಶಕ್ತಿಗೆ ಇಂಗ್ಲೀಷ್ನಾಗ ಟಾಯ್ಲೆಟ್ ಅಂತಾರ, ಅದು ಇತ್ತು ನನಗೆ. ಮತ್ತು ಅದು ದೊಡ್ಡವಾದಿಂದ ನೀ ಬೈಯಕತ್ತಾನ, ನಿಮ್ಮ ಅಪ್ಪನು ಯಾವ್ದಾರ ನೌಕರಿ ಇರ್ಲಿ ಮಗಳನ್ನ ಕೊಡ್ತಾನ ಅಂದ.
ಹಾ
ಅದು ಮೊನ್ನೆ ಬಜಾಜ್ ಫೈನಾನ್ಸ್ದಾಗ ಕೆಲ್ಸಕ್ಕೆ ಹೋಗಿದ್ದೆ.
ಹಾ
ಎಲ್ಲಿ ಕೆಲಸ ಮಾಡಿದ್ರು ಫೈನಾನ್ಸ್ನಾಗ ಒಟ್ಟ ಕೆಲಸ ಮಾಡಬಾರ್ದಪ್ಪ.
ಯಾಕಪ್ಪಿ?
ಒಂದು ದಿನ ಸೂಟಿ ಬೇಕಂದ್ರೆ ಆ ಮಕ್ಕಳಿಗೆ ರೀಸನ್ ಕೊಡ್ಬೇಕು ನಾವು.
ಹಾ
ಅದು ಅಲ್ದ ಗ್ರೂಪ್ನ್ಯಾಗ ಮತ್ತೆ ಎನಿ ಕಂಡೀಷನ್ ಗ್ರೂಪ್ನ್ಯಾಗ ಫೋಟೋ ಹಾಕ್ಬೇಕು ನಾವು.
ಏನಂತ?
ಅಲ್ಲ, ಒಂದೇ ದಿವ್ಸ ನಾನು ಜ್ವರ ಬಂದವ್ ಸಾಹೇಬ್ರು, ಒಂದಿನ ರಜಾ ಕೊಡ್ರಿ ಅಂದೆ.
ಹ್ಮ್
ಆತಪ್ಪ ಸಲೈನ್ ಹಚ್ಚಿಗೆಲ್ಲ, ಅದು ಸಲೈಂದು ನಿಂದು ಕೂಡ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ್ರು.
ಹಾಕಿದಿ.
ಹಾಕಿದೆ.
ಹ್ಮ್ ಹಾ
ಎರಡನೇ ದಿವ್ಸ ನಮ್ಮ ಮಾಯಿ ತಿರ್ಕೊಂಡ್ಬಿಟ್ರು. ಅದನ್ನು ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ್ರು, ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ.
ಅವ್ವಾ ಹ್ಞೂ
ನಮ್ಮ ಮಾಯಿ ಸತ್ತದಿಂದ ಮಗ್ಲ ಮನೆಯವ್ರು ಹಂಗ ಒಬ್ರು ಚೂಡಾನ ತಂದು ಕೊಡೋರು, ಒಬ್ರು ರೊಟ್ಟಿನ ತಂದು ಕೊಡೋರು, ಎಲ್ಲ ತಂದ್ರ ತಂದು ಕೊಟ್ರು. ನಾಲ್ಕೈದು ಮನಿಂದ ಮಿಕ್ಸ್ ಆಗಿ ಸ್ವಲ್ಪ ಜಾಡ್ಸಕತ್ತಿತ್ತವಿ ನಾನು.
ಹ್ಞೂ ಅಪ್ಪಿ,
ಇನ್ನು ಸೂಟಿ ಕೇಳಿದ್ರೆ ಅವ್ರು ಫೋಟೋ ಹೊಡೆದು ವಾಟ್ಸಪ್ಗೆ ಹಾಕ್ತಾರತ್ ಗೊತ್ತಿತ್ತು ನನಗೆ. ಅದಕ್ಕೆ ನಾನು ಸೆಲ್ಫಿ ತಕೊಂಡು ಗ್ರೂಪಿಗೆ ಹಾಕಿಬಿಟ್ನೆ, ಹೊಯ್ಕೋತ ಹೋತ.
ಒಳ್ಳೆ ಕೆಲಸ ಮಾಡಿಯಪ್ಪಿ.
ಹಿಂಗಾಯ್ ಬಿಡ್ತದು.
ಅದನ್ನ ಬ್ಯಾರೆ ಉದ್ಯೋಗ ನೋಡು, ಇದನ್ನೇನು ಮಾಡ್ತಿ, ಬೇರೆ ಕೆಲಸ ಬಗ್ಸಿ ಮಾಡ್ಕೋ ತಿರ್ಗಾಡ.
ಹ್ಞೂ, ಮತ್ತು ನಂದು ಸ್ವಲ್ಪ ದೋಷ ಇದ್ದಂಗೆ ಐತವ್. ನಾವು ಯಾವ ಉದ್ಯೋಗ ಮಾಡಕ್ ಹೊಕ್ಕನ ಅಲ್ಲಿ ಕಾಲ್ಮರ್ಲಿ ಹೊಡಸ್ಕೋದಾಗೈತಿ ಬಾಳೆ.
ಯಾಕಪ್ಪಿ? ಕಾಲ್ ಮೇಲೆ ಹೊಡಸ್ಕೊಳ್ದಾಗೈತ್ಯಾ?
ಹ್ಞೂ ನಾ ಯವ್ವ, ಅದು ಮೊನ್ನೆ ಈ ಅರ್ಬಿ ಅಂಗಡ್ಯಾಗ ದೀಪಾವಳಿ ಟೈಮ್ನಾಗ ಅರ್ಬಿ ಅಂಗಡ್ಯಾಗ ಕರೆದ್ರ, ನೀವು ಎಷ್ಟು ಕೊಟ್ಟಟ್ ಕೊಡ್ರಿ ಅರ್ಬಿ ಅಂಗಡ್ಯಾಗ ಆದ್ರೆ ಅದು ಕೆಲಸ ಹಗರ್ ಇರ್ತತ ತ್ವಾದೆ.
ಹಾ ಹಾ ಅದೇ.
ಅಲ್ಲಿ ಆದ್ಮೇಲೆ ಗೊತ್ತಾತು, ಎಲ್ಲಿ ಕೆಲಸ ಮಾಡಿದ್ರು ಅರ್ಬಿ ಅಂಗಡ್ಯಾಗ ಒಟ್ಟ ಗಂಡ್ಮಕ್ಳು ಕೆಲಸ ಮಾಡೋದು.
ಯಾಕೋ?
ನಿಮ್ಮಂಥ ಹೆಣ್ಮಕ್ಳೇನು ಸೀರೆ ತೊಗೊಳಕ್ ಬರ್ತಾರೋ, ನಮ್ಮಂಥವ್ರು ಜಲಮ ಹರ್ಯಾಕ ಬರ್ತಾರೋ ಒಂದು ತಿಳಿವಲ್ದು. ಒಬ್ಬಾಕಿ ಬಂದಳು ನೂರ ಎಂಟು ಸೀರೆ ಕಿತ್ತ ಕೇಳಿದ್ರು. ದೊಡ್ಡ ದೊಡ್ಡಾರು ಹೇಳಿದ ಮಾತು ನೆನಪಾತ್ ನೋಡಿ ನನಗೆ.
ಹಾ
ನೀರ್ನ್ಯಾಗ ದನ ಬಿಡಬಾರತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದಂತ.
ಹ್ಮ್
ಇಪ್ಪತ್ತೆಂಟು ಸೀರೆ ಕಿತ್ತಾಕ ಲಾಸ್ಟಿಗೆ ಒಂದು ಮಾತತ್ತಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳಕಿ.
ಏನಂತ? ನೀ ಏನಂದ್ಯೋ?
ಸಿಟ್ಟು ಬಂದ ಅಂದ್ಬಿಟ್ನೇವಿ, ನೀ ಸೀರೆ ತೂತರ ತೋರ್ ಸೀರಿನ ಫ್ರೀ ಒಯ್ಯ ಅಂದ್ಬಿಟ್ನಿ.
ಹಾ ಏ ಬುಗ್ದು ಉಗ್ಗಿ ಇಳ್ಳಿ ಬಾಯಾಗ ಬೆಂಡಿ ಕತ್ತರುಕ್ಲಿ ಹಂಗ ಅನ್ಬಾರ್ದು, ಸೀರೆಯಾಗಿನ ತೂತ್ ಅನ್ಬೇಕು.
ಮತ್ತ ಮತ್ ನಾನು ನಾನು ಅದನ್ನ ಅಂದದಕ್ಕ ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ತೆಗದಳಕಿ.
ಏ ವಿಟ್ಯಾ, ನಿಮ್ಮ ಅವನು ಏನು ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪ ನಮ್ಮಪ್ಪ.
ಬಾ ಇಲ್ಲ ಆಂಬುಲೆನ್ಸ್ ತರ್ಬಿ ಪಟ್ಟ ಅಡ್ಮಿಟ್ ಆಗ್ಲಿ ದವಾಖಾನೆಗ. ನಿನ್ನ ನೋಡಿ ತಲೆ ಹೊಡೆದು ಎಂಟು ದಿನ ಕೆಡ್ದ ಬಿಡ್ತಾನ ಮತ್ತೆ.
ನಾಳೆ ನೀನು ಉಗಿದು ಕೊಡ್ಬೇಕಾ?
ಯಾವ್ದು ಹಾಂ ಅಟ್ಟು ಕಳೆದು ಕೊಡು, ಒಗೆದು ಕೊಡ್ತೀನಿ. ಒಂದೊಂದು ಯಾಕೆ ಯಾವ್ಯಾವ ತೋದಾವ ಅಟ್ಟು ಕೊಡ ನೀವು. ಕೌಟಿ ಬ್ಯಾರೆ ಉದ್ಯೋಗ ಮಾಡಕ್ ಹೋಗಿ ಬಡ್ಸ್ಕೊಂಡು ನಾವು ಮರೆ ಉದ್ಯೋಗ ಗಿದ್ಯೋಗ ಬೇಡ.
ಬ್ಯಾರೆ ಉದ್ಯೋಗ ಮಾಡ.
ಎದಕ್ಕೆ ಮಾಡ್ಬೇಕು ಉದ್ಯೋಗ? ನಾವು ಉದ್ಯೋಗ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಬರೀ ಇಂಥದ್ ರೋಗ ಜೀವನ ಮಾಡ್ತ ನಮ್ದು.
ಉದ್ಯೋಗ ಬಕ್ಷಿ ಮಾಡ್ಕೋತ ಹೋದ್ರ
ನನ್ನ ಜೋಡಿ ಹುಟ್ಟಿದೆಲ್ಲ ನನ್ನ ದೋಸ್ತರು ಈಗಾಗಲೇ ನಕ್ಷತ್ರ ಎನ್ಸಾಕತ್ತಾರ.
ಎಲ್ಲಿ
ಆದ್ರೆ ನನ್ನ ಹಣೆ ಬರ್ರಿ ಅಂತದ್ ನೋಡವ್ ನಾವು ನಮ್ಮ ಒಣಾಕಿದ ಅಂಡರ್ವೇರ್ ನನ್ನ ತೂತ್ ಎನ್ಸೋದಾಗೈತಿ.
ಪಾಪ
ಏನು ಉದ್ಯೋಗ ಮಾರಾಯ, ಉದ್ಯೋಗ ತಗೊಂಡು ಏನು ಮಾಡ್ತೇವಿ? ಹೆಂಗಿದ್ರು ಮದುವೆ ಹಾಕಿವಲ್ಲ ಈಗ. ಮದುವೆ ಆದ ನೀ ದುಡಿದ್ರೆ ಅಷ್ಟೇ, ನಾ ದುಡಿದ್ರೆ ಅಷ್ಟೇ. ಹೆಂಗಿದ್ರು ನಿಮ್ಮ ಅಪ್ಪನ ರಗಡ ಆಸ್ತಿ ಐತಿ, ನಾ ಕೆಮ್ಮೆ ಅದಾವ, ನೀನೊಂದು ಕ್ವಾಣ ತಂದ್ಬಿಡ್ನು, ಇಬ್ರದ್ದು ಜೀವನ ಆಗೋಕತಿ. ನೀ ಎಮ್ಮೆ ಮೇಸು, ನಾ ಕ್ವಾಣ ಮೇಸ್ತನು.
ಹಂಗ ದುಡ್ಕೊಂಡ್ ತಿಂದ್ರ ನಾವ್ಯಾಕ ನಿಮ್ಮಂತವ್ರನ್ನ ಅಂತವ್ರ ಇಂಥವ್ರು ಲವ್ ಮಾಡ್ಕೊಂತ ತಿರ್ಗಾಡ್ತಿದ್ನಿ.
ಹಾಂ, ಅಂತಾರ ಇಂತಾರ ಅಂದ್ರೆ ನಮಗೇನು ಹುಳ ಹತ್ತೈತೆ, ನುಸಿ ಹತ್ಯಾವ,
ಕೂತ್ ತಿನ್ಬಿ. ಆ ನುಷಿ ಹತ್ಯಾ ಅಲ್ಲ ಗೊಂಜಾಳಕ ಜೋಳ
ನುಸಿ ಹತ್ಯಾವ ನನ್ನ ಅಂತಾರ ಇಂತಾರ.
ಏನ ಚಂದ ನರತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಹಂಗ್ಯಾಕ
ಬಾರೇ ಬಾರೇ ಚಂದದ ಚಿಲ್ಪ.
ಹಂಗ್ಯಾಕ ಜಡ್ ಗಿಡ ಬಂದೈತೇನೆ ಹಂಗೇನು? ಏಯ್ ಮದುವೆ ಆಗ ಮದುವೆ ಆಗತ್ತೆ ಗಂಟು ಬೀಳ್ತಲ್ಲ ನಿಂತಕ್ಕೆ ಏನೈತೈತ್ ನಾ ಮದುವೆ ಆಗ್ಬೇಕ?
ಏನಾರ ಇದ್ರ ಅಟ್ಟ ಲವ್ ಮಾಡ್ತೀರ ನೀವು?
ಹಾ ಏ ಏನ
ಎಲ್ಲರ ತಕ ಏನೈತೆ ಅದೈತೆ ನಮ್ಮ ತಕ. ಅಲ್ಲ, ನಿನಗೇನು ಬೇಕು? ನಿನಗೇನು ಆಸ್ತಿ ಅಂತಸ್ತು ಬೇಕಾ?
ಆಸ್ತಿ ಅಂತಸ್ತು? ಹಾ
ನಿಮ್ಮವ್ರ ದನದಂತ ದನ ಬೇಕಾದಂಗೆ ಹರಿಗಾಡಿ ಮೇವ್ತತ್ ಒದ್ದು ಒದ್ದು. ನಿನಗೇನು ಅಳಗಲ್ಲನ? ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡ್ತೇವಿ? ಮನಸ್ಸು ಬಂಗಾರ ಐತಿ. ನಾ ದುಡಿಲಿಲ್ಲ ಅಂದ್ರೆ ಏನಾತ್? ನೀ ದುಡಿಬೇಕು. ಏನು ಹೇಳ್ಯಾರ ಕಮಿಟಿ ಅವ್ರ ಫೋನ್ಯಾಗ?
ಏನ್ ಏನ್ ಹೇಳ್ಯಾರ
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಕಮಿಟಿ ಅವರಲ್ಲೋ ಬಸವಣ್ಣವ್ರು ಹೇಳ್ಯಾರನ್ನ.
ಬಸವಣ್ಣವ್ರು ಹೇಳ್ಯಾರ.
ಹಾ
ಮೋಸ್ಟ್ಲಿ ಬಸವಣ್ಣವ್ರು ಅವ್ರಿಗೆ ಹೇಳಿರ್ಬೇಕು, ಇವ್ರು ಎಲ್ಲರಿಗೆ ಹೇಳ್ಕೊತ ಹೊಂಟ್ಬಿಟ್ಟಾರ. ಹಂಗಾಗೈತೆ ಅದು.
ನಾ ದುಡ್ಡು ತಿನ್ನೋದಿತ್ತಂದ್ರ ನಾ ಯಾಕೆ ಅವ್ರನ್ನವ್ರು ಲವ್ ಮಾಡ್ತಿದ್ದೆ?
ಹ್ಞೂ, ಯಾರು ಯಾಕೆ ಮಾತಿದ್ದೆ ಮತ್ತೆ ಯಾರನ್ನ ಮಾತಿದ್ದೆ? ಸುಮ್ಮನೆ ಮದುವೆ ಆಗ್ಬೇಕು, ನೌಕರಿದವ ಬೇಕು, ಅವ ಬೇಕು, ಇವು ಬೇಕು ಅಂದ್ರೆ ಏನು ನಮ್ಮಂಥ ಹುಡುಗರೇನು ಉರ್ಲಕ್ ಒಂದು ಸಾಯ್ಬೇಕಾ? ನಮ್ಮವ್ರು ನೌಕರಿದಾರನ ಪಕ್ಕದಾರ ನೋಡ್ಕೊತ ಕುಂದ್ರಬೇಡ್ರಿ. ಮನಸ್ಸು ಚಲೋ ಇದ್ದು ಅಂದ್ರೆ ಬಡ್ರು ಇರೋಲ್ದಕ್ಕ ಮದುವೆ ಆಗ್ರಿ. ನಿಮ್ಮವ್ರು ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು.
ಹೆಂಗ್ ನೋಡ್ಕೊಂತಾರ?
ರಾಣಿ ಹಂಗ ರಾಣಿ ಹಂಗ ಸಾಕತನ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಒಮ್ಮೆ ನಂಬಿ ಬಾರಣಿ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನ ತನಿಣ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಹೆಂಗ ಮಾಡ್ತಿ ಹೇಳು? ಮನಸ್ಸರ ಕೊಟ್ಟು ನೋಡು, ದುಡಿದ್ರ ಬಗ್ಗೆ ವಿಚಾರ ಮಾಡಬೇಡ. ನಿನಗೊಂದ ಇದನ್ನು ಹೊರಸ್ತನು ಆ ಭಟ್ರು ಅದು ಇದು ಯಾ ಏ ಸುಮ್ಮಿರು ಮರ್ರೆ, ಅವಂಗೆ ಸಿಗ್ನಲ್ ಕೊಡ್ಬೇಕು ನಾನು.
ಎದನ ಯಾವ್ದ ಮತ್ತೆ ನೀನ ನೀನು
ಈಗ ನಿನಗೊಂದು ಇದನ್ನು ಹೊರಿಸ್ಬಿಡ್ತನು, ಅದು ಇದು ಗುಡಿ ಹೊರಿಸ್ಬಿಡ್ತೀನಿ ನಿನಗೆ.
ಯಾವುದು? ಹಾ,
ಸಂತೆ ಸಂತೆ ಹೋಗ್ಬಿಡ್ನು. ಅಲ್ಲಿ ಆಧಾರ ನಿನ್ನೆ ಸಂತ್ಯಾಗ ಸುಮ್ಮನೆ ನಿತ್ತಲ್ಲಿ ಭಾಳ ಸಂಬಂಧ ಇದ್ದಲ್ಲಿ ಹೋಗಿ ಚಾಲ ಮಾಡಿಬಿಡುದು. ನಾ ಇಟ್ಟು ಮಾಡಿಬಿಡ್ತಾನ, ನಿನಗೊಂದು ಇದನ್ನ ಕೊಟ್ಟಿರ್ತಾನ ನಾವೇ.
ಏನಪ್ಪಿ?
ಅದು ಇದು ಎಷ್ಟು ಚಾಲ ಮಾಡಿದೆ ಅಂದ್ರೆ ನಾ ಒಟ್ಟ ಗುಡಿ ತೆಳಗಿಟ್ಟು ದೊಡ್ಡದೊಂದು ಬಾರ್ಕೋಲ್ ತೊಗೊಂಡು ಚಾಲ ಮಾಡಿಬಿಡ್ತಾನ.
ಹಾ, ಯಾರ್ಯಾಗ ಮಣ್ಣು ಹಾಕಲಿ ರೂಢ ಆಯ್ತು ನೋಡಿ ನಿನಗ. ಎಲ್ಲೆಲ್ಲಿ ಹೊತ್ತಿದ್ದೇವು, ಎಲ್ಲೇನು ಮಾಡಾಕತ್ತಿದ್ದೇವು ಯಾರಿಗೆ ಗೊತ್ತ.
ಯಾರು ಜೋಳ ಕೊಡ್ತಾರ, ಯಾರು ಗೋಧಿ ಕೊಡ್ತಾರ, ಯಾರು ರೊಕ್ಕ ಕೊಡ್ತಾರ, ಯಾರು ಹಗ್ಗ ಹೊಕ್ಕಾರ, ಹಂಗ ಹೋದಾರ ಸೊಣ್ಣದ ಹೋಳಾಗ್ಲಿ ಅಂದ್ಬಿಡುದು ಅಟ್ಟ ಮಾಡಿ.
ಗಾವದಿ ನೋಡ, ಹೋಗ ನೋಡ, ಮೋಗ ಚಪಾತಿ ಆಗೈತೆ ನೆನ.
ಯಾ
ಪಾಡಕ್ಕಿ ನೋಡ, ಇದಕ್ ಪಾಡಕ್ಕಿ ನೋಡ,
ಎಲ್ಲಿ ಹೋತ ಅದ?
ಇದಕ್ಕ ಅದಕ್ಕೆ ಪಾಡಾಗಂಗಿಲ್ಲ, ಇದಕ್ ನೀನ
ಅದ ಹರು ಇದ ಹರು ಮಟ್ಟ ತಿಕ್ಕುದ ತಿಕ್ಕುದ ಇದು.
ಏದ ಏದ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಬಾಳ ಮಂದಿ ಬಂದರು ನೋಡಿ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಹಂಗ್ಯಾಕ ಎಲ್ಲ ಉದ್ಯೋಗ ಮುಗ್ಸೇ ಬಿಟ್ಟಿ ನೀ ನೋಡಲ್ಲಿ.
ಲಾಕ್ಡೌನ್ಯಾಗ ಇವ ಹೊಟ್ಟಿಗೆ ಹಾಕ್ಯಾವ ನನಗೆ.
ಟೋಲ್ ಟೋಲ್ ನಾಕದಾಗ ಇದ್ದ ಬಂದಿ ಕಾಂತೈತ್ ನೀ.
ಹ್ಞೂ, ನಾ ಇಲ್ಲಿ ಬೆಂಗಳೂರು ನಾಲ್ಕದಾಗಿದ್ದು, ನೀವು ಗದ್ದನ ಕೆರೆಗಿದ್ದ. ಯಾವ್ದಾರ ಏನು ಉದ್ಯೋಗಪ್ಪ, ಲಾಕ್ಡೌನ್ಯಾಗ ಇವ ಹೊಟ್ಟಿಗೆ ಹಾಕ್ಯಾವ ನಮಗೆ. ಯಾ ಉದ್ಯೋಗ ಉದ್ಯೋಗ ಯಾಕೆ ಸಾಯ್ತೀವ ಮರ, ಸುಮ್ಮ ಮದುವೆ ಆಗ ನೀ ವಿಚಾರ ಮಾಡಬೇಡ.
ನಿನ್ನ ಮದುವೆ ಆಗಿ ಅಬ್ಬಬ್ಬಬ್ಬ, ನಾನು ನಿನ್ನ ಮದುವೆ ಆಗಿ ಹೋಗ ಹೋಗ.
ಹಾಂ ಹಾಂ ಯಾಕ?
ಅಲ್ಲ ಮದುವೆ ಆಗಿ ಮದುವೆ ಆಗ್ತಿಲ್ಲ, ಮದುವೆ ಆಗಕ್ ಬಂದಿತ್ತು, ಪ್ರೀತಿ ಮಾಡಕ್ ಬಂದಿತ್ತ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ಒಂದಿನಾರ ಏನಾರ ಕೊಡಿಸಿ ನನಗೆ.
ನೀ ಕೊಡ್ಸೋದ್ರ ಬಗ್ಗೆ ತಿನ್ನಕ್ಕೆ ಉಣ್ಣಕ್ಕೆ ಯಾಕೆ ವಿಚಾರ ಮಾಡ್ತೇವಿ? ಒಟ್ಟ ವಿಚಾರ ಮಾಡಕ್ಕೆ ಹೋಗ್ಬೇಡ ನೀ. ತಿನ್ನು ಏನು ಕಟ್ಕೊಂಡು ಹೋಗೋದೈತೆ ನಾಳೆ, ಸುಮ್ಮ ಗ ಉಡ್ದಾರ ಮೊದ್ಲಾಗ ಉಚ್ಕೊಂಡು ಹೋಗುತ್ತಾರ ನಮ್ಮ. ಒಟ್ಟ ವಿಚಾರ ಮಾಡ್ಬಾರ್ದು ತಿನ್ನಕ್ಕೆ ಉಣ್ಣಾಕ. ನಾಳೆ ಅಲ್ಲಿ ಗದ್ದನ ಕೆರೆಯಾಗ ಇಲ್ಲಿ ಬಾಗಲಕೋಟೆ ಐತಲ್ವಿ, ಮೇನ್ ಬಸವೇಶ್ವರ ಸರ್ಕಲ್ದಿಂದ ಎಡಕ್ಕೆ ಹೊಳೆದೆ ಅಂದ್ರೆ ಅಲ್ಲಿ ಇಡ್ಲಿ ವಡ ಮಾಡ್ತಾರ.
ಹಾ, ಇಡ್ಲಿ ವಡನಾ?
ವಡನ ಮಾಡ್ತಾನಲ್ಲಿ ವಡ ಅವ.
ವಡ
ಏ ಭಾರಿ ಮಾಡ್ಗಾರಿ ಕೇಳುವರ.
ಎಲ್ಲಿ
ಬಟ್ಟ ಅದಾನ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ, ಮತ್ತ ವಡಾ ಹೆಂಗ್ ಮಾಡ್ತಿರ್ಬೇಕು?
ಪಟ್ಟ ಇಲ್ಲ ಅವಂಗ. ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಅದ್ರ ತೂತ್ ಹೆಂಗ ಹಾಕ್ತಾನವ?
ಹಿಂಗ ಹಾಕ್ತಿರ್ಬೇಕು.
ಏನು ಸ್ಯಾಂಡ್ಗೆ ಅನ್ನೋದು ಹಿಂಗ ಹಿಂಗ ಯಾಕೋ ರೆಡ್ ತೂತ ಹಾಕಿರ್ತಾನವ. ನಾನು ತಿನ್ನಕ್ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ ಬಾಣಿ. ನಿನಗೂ ಬತ್ತ ಕೂದ್ಲು?
ನೀ ಹೇಳೋದು ನೋಡ್ರ ರಗಡಾಗೈತಿ ನನಗ.
ಏಯ್ ನೀ ಹೇಳುದಟ್ಟಲ್ ನಾಳೆಗೆ ಬಂದು ನಾಲ್ಕು ತಿನ್ನಬೇಕು ನೀ. ಮತ್ತು ಅವನು ಭಾರಿ ಮಾಡ್ತಾನೆ.
ವಲ್ಪ ನಾ ವಡಾವಲ್ಲೆ ಪುಳಿಯೋಗರೆ ತಿಂತೀನಿ.
ಮತ್ತೆ ಏನು ತಿತ್ತಿ?
ಪುಳಿಯೋಗರೆ
ಭಾರಿ ಟೇಸ್ಟ್ ಹಾಕಿದ್ದು ಎಮ್ ಟಿ ಆರ್ ಪುಳಿಯೋಗರೆ.
ಹ್ಞೂ
ತೇಟ್ ಅಮ್ಮ ಮಾಡಿ ತರಾನೇ, ಅಮ್ಮ ಮಾಡಿ ತರಾನೇ ಎಮ್ ಟಿ ಆರ್ ಪುಳಿಯೋಗರೆ.
ನಾವ್ ಅಲ್ಪ ನಾವು ಅದು ಅಲ್ಲೇ ಪಿಜ್ಜಾ ಬರ್ಗರ್ ತಿಂತೀನಿ ನಾ.
ಏನು ತಿತ್ತಿ?
Pizza burger.
Pizza burger?
ಹ್ಞೂ
ಏ ಚಲೋ ಅಲ್ಲ, ಆರೋಗ್ಯಕ್ಕೆ ಒಳ್ಳೇದದು. ಏನು ಮಾಡ್ತಾರೆ ಪಿಜ್ಜಾ ಭಾರಿ ಮಾಡ್ತಾರಲ್ಲೇ.
ಹಾಂ
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಎಂಟೋಳ್ ಮಾಡೋದು ಹಂದಿಗತೆ ಸೊಂಡಿ ಮಾಡ್ಕೊಂಡು ತಿನ್ರಿ. ಅವ್ನು ಅವ್ನ ಮ್ಯಾಗ ಸಾಸ್ ಹಾಕೋರಿ, ಅದಕ್ಕೆ ಸಾಸ್ ಹಾಕೊಂಡ್ ತಿನ್ರಿ ಅದಕ್ಕೆ.
ನಾ ಇದನ್ನು ಅಲ್ಪ ನಾ ಪಾನಿಪುರಿ ತಿಂತೀನಿ.
ಪಾನಿಪುರಿ ಏ ತಿನ್ಬೇಕು ಅದನ್ನ, ಅದರಿಂದ ವಿಟಮಿನ್ ಸಿ ಇರ್ತತವಿ, ಚಲೋ ಅದು ಪಾನಿಪುರಿ. ಅದು ಉತ್ ಉಪ್ಪು ಅದ್ರಾಗ ಉತ್ಪತ್ತಿ ಆಗಾಕತ್ತದ, ಹಾಕೋದ ಬಿಟ್ಟು ಬಿಟ್ಟಿರತ್ತವ್ರು.
ತಿನ್ನವರು ತಿನ್ನಬಾರದು ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ.
ಈಚೆ ಕಡೆ ಮಸಾಲೆ ಇರ್ತದತ್ತ, ಇಲ್ಲಿ ಉಪ್ಪು ಇರ್ತದತ್ತ.
ಥೂ,
ಎದ್ದೆದ್ದು ಕೊಡ್ತಾರ. ಇನ್ನೊಂದು ಇನ್ನೊಂದು ಒನ್ಸ್ ಮೋರ್ ಅನ್ನೋದು ಕಟ್ಟೋದ ಕಟ್ಟೋದ ಬಳ್ಳಿ ಕಬಾಬ್ ಅಂದ್ಬಿಡು ಲಾಸ್ಟ್. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಸೌತಿರ್ತಾರ ಅವುಗಳು, ಇವ್ರು ಅಂತದ್ ಬಿಡ್ತಾರ. ಕಾಲೇಜ್ಗೆ ಹೋದ್ರೆ ಪಾನಿಪುರಿ ಕೊಡಿ, ನಿನಗೆ ಗೋಬಿ ಮಂಚೂರಿ ಕೊಡಿ. ಇವ್ ನಾವು ತಿಂದು ಎಂಟು ದಿನ ಇವು ಚರ್ಗಿ ಹಿಡ್ಕೊಂಡು ಅಡ್ಡಾಡೋ ತಪ್ಪೋದಿಲ್ಲ, ಇವು ಮತ್ತೆ ತಿಂತದ ತಿತ್ತಾವ.
ನನಗೋಸ್ಕರ ಏನಾರ ಮಾಡ್ತಿ ಅದ್ಯಾರ ಹೇಳ.
ಮಾಡ್ತ ನೋ ಮರ್ರೆ, ಏನು ಮಾಡಲಿ, ಸೀಸನ್ ಡಲ್ ಆಗೋಂಗೆ ಕಾಣ್ತದ. ಮತ್ತು ಅವೊಂದು ಹೊಸಾದ್ ಮಾಡಿದ, ಮತ್ತು ಲೇಟಾಗಿ ಬಂದಾಳು, ಲೇಟೆಸ್ಟಾಗಿ ಬಂದಾಳು, ಮತ್ತು ಹತ್ತಕ್ಕೆ ಒಂದು ಹಿಡ್ಕೊಂಡ, ಮೊನ್ನೆ ಮೂರಕ್ಕೆ ಒಂದು ಹಿಡ್ಕೊಂಡ, ಮತ್ತು ಅವ್ನು ಬಾರ್ಸೋ ಹಂಗೆ ಕಾಣ್ತಾನ ಸಣ್ಣ ಹಂಗೆ, ಅದು ಹಂಗೆ ಐತಿ.
ಯಾಕೋ ಹೊಯ್ಕೋ ಅವನ್ ಮ್ಯಾಗ.
ಇನ್ನು ಮುಂದಿನ ಸೀಸನ್ ಚಲೋ ಆಕತ್ತವಿ.
ಹಾ ಅಪ್ಪಿ ಮಾಡ್ಕೋ ಅಪ್ಪಿ ಮಾಡ್ಕೋ.
ಅಟ್ರೋಗ ಮತ್ತೆ ಏನಾರ ಹೊಸಾದ್ ಮಾಡ್ಕೋತನ, ಆ ಸೀಸನ್ ಚಾಲೋ ಆಕ
ಈಗ ಆಗ ಹೇಳಿದ್ಲಿ ಅಪ್ಪಿ, ಅದು ಭಾರಿ ಐತಿ ನೋಡಪ್ಪಿ ಹಿಂಗೆ ಕಟ್ಟಿದ್.
ಇದಾ
ಹಾ ಸೂಟ್ ಆಗತ್ತಪ್ಪಿ, ಅದನ್ನ ಮಾಡಪ್ಪಿ ನೀ.
ಅದನ್ನ ಮಣ್ಣು ಹೇಳು, ನಿನಗೋಸ್ಕರ ಏನು ಮಾಡ್ಲೇವಿ?
ಹಾ
ಅವ ಇರನ್ನೊಬ್ಬ ಯಾವ ಸ್ವಾಮಿಗಳನ್ನ ಕರ್ಕೊಂಡು ಬಂಗಾರ ಅಡ್ಡಕ್ಕೆ ಅಡ್ಡಾಡ್ತಿದ್ದ, ಅವನ್ನಟ್ ಕೇಳ್ತೀನಿ, ಅದು ಏನಾರ ಬಂಗಾರ ಹತ್ತಿತ್ತಂದ್ರೆ ಅವ ರೊಕ್ಕ ಗೊಳೆ ಮಾಡಿ ನಿನಗೇನು ತಾಜ್ ಮಹಲ್ ಕಟ್ಲು ಇಲ್ಲ ಗೋಲ್ ಗುಮ್ಮಟ್ ಕಟ್ಲು? ಬೇಡ, ಇವೆರಡು ಕಟ್ಟ್ಯಾರ.
ಹಾ
ನಿನಗೋಸ್ಕರ ನೀವು ಹ್ಞೂ ಅಂದ್ ನೋಡು, ಈ ಊರಾಗ ನಾಲ್ಕು ಪೈಖಾನೆ ಕಟ್ಟಿಬಿಡ್ತಾರೆ.
ಪೈಖಾನೆ ಪೈಖಾನೆ ಯಾಕೋ?
ಉಪಯೋಗ ಆಗೋದು ಕಟ್ಬೇಕನ್ನೋ ನಾ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಇಲ್ಲ
ಗೋಲ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ?
ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ, ಎಟ್ಟು ದೊಡ್ಡದೈತೆ ಇವ ಹಾಕಿದ್ರು.
ಏನು?
ಪೈಖಾನೆ ದೊಡ್ಡದು ಕಟ್ಟಿಸ್ಬಿಟ್ರ ನಾ.
ಹಾ ಆಯ್ತು, ಪೈಖಾನೆ ಕಟ್ಟಿಸು.
ತೊಳೆದು ಬಳ್ದು ನೀನ ಮಾಡ್ಕೊತ ಹೋಗ್ಬಿಡ್ದ.
ಒಂದು ಚೇರ್ ಹಾಕಿ ಕುರ್ಚಿ ಹಾಕದ್ರ ಮುಂದೆ ಒಂದು ಬಡಿಗೆ ಕೊಡು.
ಹ್ಞೂ
ಐದು ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು, ಹಿಂಗೆ ಮಾಡಿಬಿಡ್ತೀನಿ ಕೂತ.
ಏ ಹುಚ್ಚವ್ವ, ಕೊತ್ತಂಬರಿ ಹತ್ತರಕ್ಕೆ ಪಲ್ಯ ಒಂದು ಇಟ್ರ ಬುದ್ಧಿ ಐತೇನು ನಿನಗೆ?
ಏಯ್ ಯಾಕ?
ಐದು ರೂಪಾಯಿ ತಗೋತಾರ, ಹತ್ತು ರೂಪಾಯಿ ಮಾಡ್ಯಾರ ಈಗ. ಮೊನ್ನೆ ಒಂಬತ್ತು ರೂಪಾಯಿ ಇದ್ದದ್ದು ಕೊಳೆ ಕಳ್ಸ್ಯಾರ ನನ್ನ. ಹತ್ತು ರೂಪಾಯಿ ಕೊಡುದು, ಮತ್ತೆ ಒಂದು ಇಟ್ಟದ್ದು ಬಾಗ್ಲ ಬಡಿಗೆ ಕೊಡ್ತೀನಿ ನಿನಗೆ, ಬಾಗ್ಲ ಬಡದ್ ನೀ.
ಹಾ
ಹ್ಞೂ ಹೇಳ್ರವ್ವ, ಮನೆಗೆ ಹೋಗಿ ಮಾತಾಡಕ್ತೆ ಹೇಳ್ರಿ, ನಾ ಮನೆಗೆ ಹೋಗಿ ಮಾತಾಡಕ್ತ್ರಿ ಹೇಳ್ರಿ ನಾ ಅನ್ನೋದು. ಯಾಕಂದ್ರೆ ಗಂಡ್ಮಕ್ಳು ಮಾತು ಬರ್ಬೇಕು ಬಾರ್ ಅಂಗಡಿಗ, ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ.
ಹೆಂಗ್ ಗೋಪ್ಯಾದಿಪ್ಪೆ ಮಾಡ್ಯಾನ ನಿಮ್ಮನ್ನ?
ಗಪ್ಪ ಇನ್ನು ಮುಗಿಸ್. ಮನ್ ದಾರಿ ಹಿಡ್ದು ಹೊಂಟಿದ್ದೆ, ಇಬ್ರು ಕೂಡಿ ಮಾತಾಡಕ್ತಿದ್ರು.
ಏನಂತ?
ಏನವ ಸಾಯಕ ಸಂಜೆಗೆ ಏನು ಮಾಡಿ ಅಂತ ಕೇಳಿದಳು.
ಹಾ
ಈಕೆ ಬಾರ ಕೇಳಾಕ್ತಿದ್ದಳು, ಏನಿಲ್ಲ ವಾಟ್ ಗಟ್ಟಿ ಅಂದ್ ಮಾಡಿ ಬಂದು ನೀನು ಹೋಗಿ ಅಳ್ಕಂದ್ ಮಾಡ್ಕೊಂಬಂದ.
ಆ
ಏನು ಗಂಡ ಅಳ್ಕಂತ ತಿಂದೋ ಏನು ಗಟ್ಟಿ ಅಂತ ತಿಂದೋ ತಿಳಿಯೋಲ್ದಾಗೇನು. ಏನು ತಿಂದು ಏನದು?
ನೀ ನೀ ಏನ ತಿಳ್ಕೊಂಡಿ? ಪಲ್ಯ ಸಾರು ಅನ್ಬೇಕು.
ಓ, ಗಟ್ಟಿ ಅಂದಂದ್ರೆ ಪಲ್ಯ, ಅಳ್ಕಂದಂದ್ರೆ ಸಾರು, ಇನ್ನು ಒಡವಡ್ಕಂದ್ರೆ ಹಿಟ್ಟಿನ ಜುನುಕನ ಜುನುಕನ ಮೇಲೆ ಜೀವ ಇದ್ದಂಗೆ ಇದೀನಿ.
ಸಾರ. ಹ್ಮ್ ನಾಯೇ ಹಳೆ ನಾಯಿ ಸಬರ್ಗೆ ತಂದ ಥೂ, ಹಿಂಗೆ ಉಪ್ಪ್ಯಾದಿಪ್ಪೆ ಮಾಡೋದಕ್ಕಾಗೆ ಸರ್ಕಾರದವ್ರು ನಮಗೆ ನೋಡು ಏನೇನು ನೋಡು ತಿನ್ರಿ ಇಬ್ರು ಕುಡಿ.
ಈಗ ತೋ ಈಗ ತೋ ಹ್ಞೂ ಹ್ಞೂ ಹ್ಞೂ
ಸರ್ಕಾರದವ್ರು ಎಲ್ಲ ನಮಗ ಮಾಡ್ಯಾರ. ಹಿಂಗೆ ಉಪ್ಪ್ಯಾದಿಪ್ಪೆ ಮಾಡಕ್ಕೆ ನಿಮಗೇನು ಮಾಡ್ಯಾರೋ?
ಅವರು ಹೆಣ್ಮಕ್ಳು ಮಾತು ಕೇಳ್ತಾರೆ, ಮನ್ಯಾಗ ಹೆಣ್ರಿಗೆ ಅನ್ಸ್ತಾರ ಅವರು. ಅದಕ್ಕೆ ನಿಮ್ಗೆ ಎಲ್ಲ ಮಾಡ್ಯಾರ ಅವ್ರು. ನಾವು ಒಟ್ಟಿಗೆ ಗಂಡ್ಮಕ್ಳು ಒಗ್ಗಟ್ಟಿರ್ಲಾರ ಹಿಂದೆ ಉಳಿದೇವ, ನೀವು ಹೆಣ್ಮಕ್ಳು ಅಟ್ಟು ಒಗ್ಗಟ್ಟಿರ್ದಿರಲ್ಲ ಮುಂದೆ ಹೋಗಿರಿ. ಅದು ಕರ್ನ ಬಿಡಪ್ಪ, ಈ ಕೇಳೋದು ಕರೆ ಐತಲ್ಲ.
ಹ್ಮ್
ಗಂಡಸರು ನಾವೇನು ಬೆಕ್ಕ ಬಡ್ದೇವ, ಏನು ಪಾಪ ಮಾಡಿದ್ವು? ಪ್ರಚಾರ ಬಂದಿಂದ ಅಂಗಿ ಹರ್ಕೊಂಡು ದೋಸ್ತರಿದ್ರು ಎದುರು ಹಾಕೊಂಡು ಪ್ರಚಾರ ಮಾಡಾರ. ನಾವು ಹಾರಿಸ್ ಬಂದಿಂದ ಎರಡು ಸಾವಿರನು ಇವ್ರಿಗೆ ಕೊಡಾಕತ್ರು, ಬಸ್ ಚಾರ್ಜು ಇವ್ರಿಗೆ ಮಾಡಿದ್ರು, ಫ್ರೀ ಮಾಡಿದ್ರು. ಬಸ್ ಚಾರ್ಜ್ ಆಧಾರ್ ಕಾರ್ಡ್ ತೋರಿಸಿ ಇವ್ರು ಅಗದಿ ರಾಮ ರಾಣಿ ಮಹಾರಾಣಿಗತೆ ಕುಂದಿರ್ತಾರ. ಇವ್ ನಾವು ನಾವು ಬಸ್ ಚಾರ್ಜ್ ಜೋತಾಡ್ಬೇಕು ಮಂಗ್ಯಾಂಗತೆ. ಒಂದೀಟ್ ಏನಾರು ಜೋಲ್ ಸಾರದ ಮೈ ಮೇಲೆ ಬಿದ್ರೆ ಚಾಲ ಮಾಡಿಬಿಡ್ತಾರೆ. ಹೇ ಸರಿಯಾ ಹೆಂಗಸ್ರ ಕಂಡತ್ತಿಲ್ಲ ಯವ್ವ ಬಾವ ಇದು ಮೈ ಮೇಲೆ ಬರ್ತೈತೆ. ಐ ಮನ್ಯಾಗ ಅಕ್ಕಂಗಾರ ರಥ ಇಲ್ಲ ಸರಿ ರಟ್ಟ. ಏನು ಕರ್ರಂ ಬತ್ತಪ್ಪ ಗಂಡಸರ್ದು. ಸರ್ ಗಡ್ತ ಬಸ್ ಏನಾರು ಇವ್ರ ಹೊಡಿತಿದ್ರ ಬಸ್ ಕಂಡಕ್ಟರ್ನ ಡ್ರೈವರ್ನ ಕಂಟೆ ಹೋಗೋದು ತೊಗೊಂಡು ಹೋಗ್ಬಿಡಾರ ಇವ್ರು. ಇಂಥಾರಿಗೆ ಬಸ್ ಫ್ರೀ ಮಾಡ್ಯಾರ. ತೊಡೆ ದಿವ್ಸ ತಡ್ರಿ, ನಮಗೆ ಹೆಲಿಕಾಪ್ಟರ್ ಫ್ರೀ ಮಾಡಿಸ್ತೀವಿ ನಾವು.
ಮಾಡಸ್ ಮಾಡಸ್.
ಮ್ಯಾಗ ಹೊಂಟ್ರ ಮಾಮಗಳು, ಏ ನನ್ನಟ್ ಕರ್ಕೊಂಡ್ ಬರ್ರಿ, ನನ್ನಟ್ ಕರ್ಕೊಂಡ್ ಬರ್ರಿ, ಕರ್ಕೊಂಡ್ ಬರ್ರಿ ನನ್ನಟ್ಟ.
ಹಾ ಹಾ ಕರ್ಕೊಂಡು ಕರ್ಕೊಂಡು ಅಯ್ಯೇ ಕರ್ಕೊಂಡು ಏನು ಚಂದ ಮಾಡ್ತೀಯ
ಅಲ್ಲೇ ಮ್ಯಾಗ ಹೋಗಿತ್ತು ಪಾರ್ಸಲ್ ತಲೆ ಮೇಲೆ ಬಿದ್ದಿರ್ಬೇಕು. ಮ್ಯಾಗ ಅಡ್ಡಾಡ್ತೀವಿ ನಾವು.
ಹಾಗ.
ನಾವು ಎಲ್ಲ ಗಂಡಸರು ಒಗ್ಗಟ್ಟಾಗಿವಿ ಈಗ, ಶಾನ್ಯಾರಾಗಿವಿ ಈಗ.
ಹ್ಮ್
ಆಗಿರಲ್ಪ. ಹಾ ಈಗ ನೋಡು, ಎರಡು ಸಾವಿರನು ನಿಮ್ಗೆ ಮಾಡ್ಯಾರ, ಬಚ್ಚಾರ್ದ ಫ್ರೀನು ಇವ್ರಿಗೆ ಮಾಡ್ಯಾರ.
ನಮ್ಗ ನಮ್ಗ
ಮತ್ತು ಬಸರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರ. ಇಲ್ಲಿ ಮಟ್ಟ ಬಸರ್ ಮಾಡಿದಾರ ಯಾರು ಹತ್ತು ರೂಪಾಯಿ ಕೊಟ್ಟಾರ?
ಏ
ಒಬ್ರಿಗಾರ ಜಮಾ ಆಗ್ಯಾವ? ಕೇಳಾಕ ಹೋಗ್ಬೇಡ. ಅದಕ್ಕೆ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಇನ್ನು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಸಲ್ಸಾರದೀವಿ ನಾವು.
ಏನಂತಪ್ಪಿ?
ನೋಡ್ರಿ, ಅವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹ್ಞೂ
ನಮಗೂ ಒಂದು ಜೋಕ್ಮಾರ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಮಾಡ್ರಿ.
ಇದೇನು ಪಿಂಚಣಿ?
ಮತ್ತು ನೀವು ಗೃಹಲಕ್ಷ್ಮಿ ಇಲ್ಲ, ಮತ್ತು ನಾವು ಜೋಕ್ಮಾರ್ಗಳು, ನಮಗೂ ಹದಿನೈದು ನೂರು ಬೇಕು.
ಹ್ಞೂ
ಮತ್ತು ನೆಕ್ಸ್ಟ್ ಸೀಸನ್ ಗೋಡಂಬಿ ಮನಕ ತಿಂದು ತಯಾರಾಗಬೇಕಲ್ಲ ನಾವು.
ಹಾಂ ನಾವು ಎಷ್ಟು ಕಷ್ಟಪಟ್ಟಿರ್ತೀವಳ ನಮ್ಗ ಗೊತ್ತು.
ಅಯ್ಯೋ, ನೀವು ಒಂಬತ್ತು ತಿಂಗಳು ಕಷ್ಟಪಟ್ರೆ ನಾವು ಅದ್ರ ಸಂಬಂಧ ಎಷ್ಟು ರಾತ್ರಿ ಹಗಲಿ ಕಷ್ಟಪಟ್ಟಿರ್ತೇವೆ.
ಹಾಂ
ಏನು ಗಂಡಸರ ನಾವು ಏನು ಮನುಷ್ಯರು ಹುಟ್ಟಿಲ್ಲ, ಏನು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ, ಏನು ಮಾತಾಡ್ತೇವೆ ನೀ ಹರೆಗೆ ತಿಂದು ಬಂದಿಲ್ಲ, ಏ ಹುಚ್ಚರ್ಗತೆ ಮಾತಾಡ್ಕೋತ.
ಆಗ ಅಡ ಕಸಬ್ರಿ ನಾಯೇ ಲವ್ ಮಾಡತ್ ಲವ್ ಮಾಡಂಗಿಲ್ಲ ಹೋಗ್ನಾ ಮಾಡ್ಲಿ
ಹೇ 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 ಮಾಡಿ ಹ್ಞೂ ನಂಗೆ ಮಾಡ್ಬೇಡ. ಇಪ್ಪತ್ತು ರೂಪಾಯಿ ಕೊಡು ಲವ್ ಮಾಡು. ಅಟ್ಟ ಅದಾವು. ಏ ಏ ಎಪ್ಪತ್ತು ಅದಾವ ಮರ. ಅವ ಅನ್ನ ಕೊಟ್ಟು ಹೋಗ್ಯಾನ, ನೆನಪ ಇಲ್ಲ ನನಗೆ.
ಮಾಡ್ಲಾ?
ಹ್ಞೂ ಬಾ.
ಬಾ ಸಡ್ಡಿಗೆ ಹೋಗೋಣ ಬಾ ಬಾ.
ಸಡ್ಡಿ ಗಿಡ್ಡಿಗೆ ಬರೋ ಪೊಸಿಷನ್ದಾಗ ಇಲ್ಲ ಈಗ.
ಯಾಕಪ್ಪಿ?
ಹ್ಞೂ ಹಿಂಗೆ ಸಡ್ಡಿಗೆ ಎತ್ತಿ ಲವ್ ಮಾಡಬಾರ್ದು, ಇಲ್ಲೇ ಲವ್ ಮಾಡ್ಬೇಕು.
ಇಲ್ಲ ಮಾಡ್ಲ್ಯಾ?
ಹ್ಞೂ
ಬಾ.
ಏ ಬಂದ್ ಮಾಡು. ವಾ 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 ವಾ. ಏ ಸರಿ ಅವನು ಆ ಈಕಿಕ್ಕಿಂತ ಮಿಕ್ಕಿದ್ರು ನೋಡಿಕಿ ಸೋನು ಗೌಡಕ್ಕಿಂತ ಮಿಕ್ಕ. ಆಕೆ ಮೊಬೈಲ್ನಾಗ ಆಟ ಮಾಡ್ಯಾಳ, ಈಕಿ ಇಲ್ಲೇ ಚಾಲು ಮಾಡ್ಯಾಳ. ಇವನು ಅವನು ಏನು ಹನಿ ಬಾರಿ ಬತ್ತೋ ಯವ್ವ. ನಾನು ದೂರಕ್ಕೆ ದೂರ ಲವ್ ಮಾಡ್ಬೇಕು, ಹಿಂಗೆ ಹತ್ತಿರಕ್ಕೆ ಬಂದು ಲವ್ ಮಾಡ್ಬೇಕು.
ಅಲ್ಲ, ದೂರಕ್ಕೆ ದೂರ ಲವ್ ಮಾಡಿದ್ರೆ ಹೆಂಗಕ್ಕವು?
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು, ಹಿಂಗೆ ಚಾಲೋ.
ಆಮ್ಯಾಗ
ಈಗ
ಅಲ್ಲ, ದೂರಕ್ಕೆ ದೂರ ಲವ್ ಮಾಡ್ತಾರ. ಲವ್ ಮಾಡಿದ್ರೆ ಗೊತ್ತೈತಿಲ್ಲ ನಿನಗೆ? ಮತ್ತೆ ಲವ್ ಮಾಡ್ಬಾ, ಮದಿ ಆಗ್ವಾ.
ಬರೀ ಇಲ್ಲಿ ಮಟ್ಟ ಮಂದಿ ನೋಡಿದ್ದ ಮಾಡೀನಿ, ನನ್ಗೆ ಎಲ್ಲಿ ಗೊತ್ತಾಗ್ಬೇಕ ಯವ್ವ. ಅವ ಇರನ್ ಕರ್ಕೊಂಡು ಹೋಗಲ್ಲ ನಾನು ಒಂದಿನ.
ನಿನ್ನ ಮೂಗ್ನ್ಯಾಗ ಬೆಂಡಿಕಾಯಿ ತುರುಕಲಿ
ಎಲ್ಲೋ ಅದಾವ ಇರನ್ ಸ್ವಾಮಿಗಳನ್ನ ಕರ್ಕೊಂಡು ಅಡ್ಡಾಡ್ತಾನೆ ಬರೀ. ಸಿಕ್ತೇನ ಅದು? ಎಲ್ಲ ನಾವು ಇಲ್ಲ ವಾದವ ಇರನ್ ಇನ್ನು ನಾನು ತೊಗೊಂಡ್ ತೊಳುತನ ತಾನೇ ಅಂದವ.
ನಿನ್ನ. ಅಂದ್ರೆ ಏನು ಮದುವೆ ಆಗ್ಬೇಕಾ?
ಹ್ಞೂ ಹ್ಞೂ ಅಭಿ ಏನು ನಿಮ್ಮ ಅಪ್ಪನ ಮದುವೆ ಆಗ್ತಾನೋ ನಿನ್ನಾಗ?
ನಮ್ಮ ಅಪ್ಪನ ಕೇಳಾಕಿನಿ. ಏಯ್ ಪಪ್ಪಾಯದಪ್ಪಿ ಮಾತಾಡ್ಬೇಡ.
ಗಂಡಸರನ್ನ ಕೇಳೋ ಪದ್ಧತಿ ನಿಮ್ಮ ಕಡೆ ಐತೆ ನೋಡಿ, ನಮ್ಮ ಕಡೆ ಗಂಡಸರನ್ನ ಕೇಳೋ ಪದ್ಧತಿನ ಇಲ್ಲ.
ಹ್ಞೂ
ಅಲ್ಲ, ಲವ್ ಮಾಡಾಕ್ತ ನಿನ್ನ ಅಂದ್ಮೇಲೆ ನಿನ್ನ ಒಪ್ಪಿಗೆ ಸಾಕು, ನಿಮ್ಮ ಅಪ್ಪಂದ ಯಾವ ಮಂಗ್ಯನ ಮಗಗ್ ಬೇಕು? ಬಾ ಚಿನ್ನ, ಲವ್ ಮಾಡೋಣ. ಹೇ ಟೈಗರ್. ಆ ಏ ಇದೇನ ಹೊಸ ನಾವು ಒಳ್ಳೆ ತೆಗೆದಳಪ್ಪ ಕ್ರಿಕೆಟ್.
ಬಾ ಆ ಬಾ
ಎಲ್ಲಿಗೆ ಎಲ್ಲಿಗೆ
ಆ
ನಾವು ಅಲ್ಲಿ ಅವ ಸಡ್ಡಿಗೆ ಸಡ್ಡಿಗೆ ಅವ ಗಂಟೆ ಬಿದ್ದ, ಅವನ ಕರ್ಕೊಂಡು ಸಡ್ಡಿಗೆ ಕರ್ಕೊಂಡು ಹೋಗಿ ಚಾಡ್ ಅನ್ನಿಸ್ಬಿಡವ್ನು.
ಏ ಅರೆ
ಏ ಹೆಂಗ್ಯಾಕೆ ಮಾಡ್ತೆ ಸೇರ ಒಲ್ಲೆ ನೀ ನನ್ನ ಸಣ್ಣ ಹುಡುಗರು ದೊರೆಸ್ ಬಗ್ದಂಗೆ ಮಾಡ್ತಿ. ಏ ಹಿಂಗ್ಯಾಕೆ ಮಾಡ್ತೇವ?
ಏನಪ್ಪ
ಹೆಂಗೆ ಮೊದಲು ಎಷ್ಟು ಚಂದ ಇದ್ ನೋಡಿ ಸ್ವಾಂಡಿ ಪಾಂಡಿ ಹೆಂಗಾಗಿ ಈಗ. ಆ ಈಕೆಗೆ ಪಿಕ್ಚರ್ದ ಫಸ್ಟ್ಗೆ ಬರ್ತಾಳ. ಏನಾಗಿದೆ ಈ ಪಟ್ಟಣಕ್ಕೆ? ನಾನು ಸುಶೀಲ. ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಕಸಕ್ವಾದ ಕೊಳವಿ ತಂಬಾಕ್ ತಿಕ್ ಸೊಂಡೆಗೆ ಇಟ್ಕೊನಿ ಸೊಂಡೆ ಹರಿದು ಹೊತ್ತು. ಈಗ ಯಾವುದೂ ಮೊದಲಿನ ಥರ ಇಲ್ಲ. ಆನ್ಲೈನ್ ಮಿಷಿನ್ ಹಾಕಿನ ಅದು ಬರಲ್ದು.
ತಿಕ್ ತಿಕ್ ರೂಢ ಆಗೈತೇನ್ ಬಾ ಇಲ್ಲ. ನಿನ್ನ ಮೂಗ್ನ್ಯಾಗ ಬೆಂಡಿಕಾಯಿ ತುರುಕ ಪಾಡಾಗೈತಿ ನೋಡಿದ.
ಸುಶೀಲ.
ಹಾ ಬರೋಬ್ಬರ್ ಕೆಟ್ಟ ಚಂದ ಐತಿ ನೋಡ, ಮೂರಾಗ ಬಸರದೊರಗೈತಿ ಮುಂದ ಏನೋ ಹೋಗೋದು ಹುಗ್ಗಿ ಉಣ್ಲಿ.
ಹ್ಞೂ ಹ್ಞೂ ಮೂರಾಗಿಲ್ಲ, ಆರೂವರೆ ಮುಗಿದು ಏಳುವರೆ ಹೋಗಿ ಬಿದ್ದಾವ ಈಗ.
ಹಾ ಬಾಪಿ ಡೆಲಿವರಿ ಮಾಡಿಸ್ಕೊಂಡ್ ಬರ್ತೀನಿ.
ಅದು ಡಾಕ್ಟರ್ ಸಾಧ್ಯ ಇಲ್ಲ, ಒಳಗೆ ಹನ್ನೆರಡುವರೆ ಕೂಸದವು,
ಯಾಕ ಬಾ, ಇಲ್ಲ ನಾಲ್ಕು ಮಂದಿನ ಕರ್ಕೊಂಡ್ ಬರ್ತೀನಿ.
ಸಾಧ್ಯನೂ ಇಲ್ಲ.
ಹಾ
ಅವು ಆಡ್ ಮಕ್ಕೊಂದವು. ಜೆ ಸಿ ಪಿನ ತಂದು ಕೆಬರ್ಬೇಕು ಹಿಂಗೆ. ಇರ್ಲಿ ಕುಮಾರೇಶ್ವರ ಹಾಸ್ಪಿಟಲ್ಗೆ ಹೋಗಿ ಕಾಟ ಕಾಲು ಕೊಡ್ತೀನಿ ಹಿಂಗೆ ಜಗ್ ಒಂದೊಂದೊಂದೊಂದು ಬಾಂದ್ರ ನಿನ್ನ ಹನಿ ಬಾರ ಹಂಗ ನೋಡ್.
ಏನು ಮಿಕ್ಕಿ ನಿತ್ಯೋ ನೀ ಯಾರ ಇಟ್ಟಿಯ? ಥೂ ಬಾ
ಎಲ್ಲಿಗೆ ಪ್ರೀತಮಿ?
ನೋಡಿ ಹೇಳು ಪ್ರಿಯತಮ,
ಬಹಳ ದಿನವಾಯ್ತು, ಯಾಕೋ ನನ್ನ ಬಾಡಿಯಲ್ಲಿ ಅದು ಕಡಿಮೆ ಆಗೈತಿ, ಎನರ್ಜಿ ಕಡಿಮೆ ಆಗೈತಿ.
ಈಗ ಏನ್ ಮಾಡ್ಬೇಕು ನಾನು ನಿನ್ನ?
ಒಂದು ಹಾಡಿ ಕುನಿವಾ.
ವಲ್ಲ ಸೊಕ್ಕ ನನ್ನ ಮೇಯಾಗ ನಿನ್ ಕಡೆ ಕುಣಿಯಾಕ
ಯಾಕ ನಾವು ಸೊಕ್ ಬಂದಾಗ ಆಟ ಕುಣತೇನಿ?
ಒಂದು ಡ್ಯಾನ್ಸ್ ಮಾಡು, ಒಂದು ಇಟ ಚುಟ್ಕ ಮಾಡು.
ಅಲ್ಲ ಅಲ್ಲ ನೀವು ಅಲ್ಲೋ
ಏ ಹಿಂಗ್ಯಾಕೆ ಮಾಡ್ತೀವಿ?
ಮದಿಯಾಗ ಮದಿ
ಹಾಂ ಹ್ಞೂ ನಡಿ ನಡಿ.
ನಾಯೇ ಹಳೆ ನಾಯೇ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ.
ಮತ್ತು ರಾಹುಲ್ ರಾಹುಲ್ ಆದ್ರೆ ಮತ್ತೆ ನಾ ಇನ್ಯಾಕೆ ಹೊಯ್ಕೋತ ಹೋಯ್ಬಿಡ್ತಾನ. ಮತ್ತ ಕರಿಮನಿ ಮಾಲೀಕ ನೀನಲ್ಲ ಅತ್ತ, ಕರಿಮನಿ ಮಾಲೀಕ ನೀನಲ್ಲ ಅಂತಿ, ಆದ್ರೆ ಮಲಕೊಂದು ಮಂಚಕ್ಕ ಏನು ಹೇಳ್ತಿ?
ಏಯ್
ಇದು ಇದು ಹೊಸ ಸಾಹಿತ್ಯ ನಂದು.
ಕಟ್ಟತಿ ಕಟ್ತಿ ಸಾಹಿತಿ. ಈಗೇನು ಡ್ಯಾನ್ಸ್ ಮಾಡ್ಬೇಕಾ?
ಬಾ, ನಿಮ್ಮ ನಿಮ್ಮ ಅಪ್ಪ ಕೊಡ್ಲಿಲ್ಲ ಅಂದ್ರೆ ನಾವು ಅಂಕರು ಬಿಡಂಗಿಲ್ಲ.
ನೋಡಿ
ಇನ್ನ ಮದ್ವೆ ಹಾಕೊಂಡು ನೋಡ್ತೀಯಾ?
ನೋಡು, ಆಗ ಆಗ ನಿನ್ನೆ ರಕ್ಕಾರ ನನಗೈತೆ ನೋಡು ನೋಡ.
ಬಾ, ನಿಮ್ಮ ನಿನ್ನ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಏನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗೆ ಇಟ್ಟಿರ್ಬಾರ್ದ.
ಆ ಅಬ್ಬಬ್ಬ ನಡೆ.
ಬಾ.
ಕರಿತೇನ ಬಾರ ಥರತೇನ ಕಾರ, ಗಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ್. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ್. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಬಾಲೆ ಜೋರು. ರಗಡ ಮಾಡಿ ನೀರಕ ಬಂಗಾರ, ಜೀವನ ಮಾಡೋಣ ಹೈ ಬಾಲೆ ಜೋರು. ರಾತ್ರಿ ಹಾಕೊಂಡ ಕೌಂದಿ ಮಸಕ, ಫೋನ ಹಚ್ಚಾಕಿ ನನ್ನ ಕಾಡಾತು. ಮಾಮ ಅನ್ನಾಕಿ ನೀನಕ ನಕ್ಕ, ಅಲ್ಲಿ ತಪ್ಪಿಸಿದೀನಿ ನನ್ನ ದೆಕ್ಕ.
ಹಿಡಿದಿಲ್ಲ ಬೋಕ ಹೊಡೆದರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದುಲ್ಲ ಬೋಕ ಹೊಡೆದರ ಬದಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಭೇಟಿ ಮಾಡೋಣ ಆಲ್ ಇಂಡ ಟೂರ, ಮಾಡೋಣ ಹೈ ಬಾಲ್ಯ ಜೋರು. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಹೈ ಬಾಲ್ಯ ಜೋರ. ಲಾ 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 ಲಾ.
ಹಿಂದೊದಿ ಬೇಡ, ಮೌಲಾದಿ ಆಪರೇಷನ್ ಆಗೈತಿ.
ಲವ್ ಮಾಡು, ಮದುವೆ ಹೋಗು, ಲವ್ ಮಾಡು.
ಯವ್ವ ಮಡ್ಡ ಇಳಿಸಿದಳ. ನಾವು ನಂಬಾರ್ದಪ್ಪ ಹುಡುಗಿಯರ್ನ, ಯಾವ ಹೊತ್ನಾಗ ಹೆಂಗೆ ಚೇಂಜ್ ಆಕೋ ಹೇಳಕ್ಕೆ ಬರಂಗಿಲ್ಲ ಇವು. ಇದರ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡು ಮೆಂಟಲ್ ಪೇಷಂಟ್ ಆಗೈತಿ ಇವು. ನಾವು ಯಾವ ಹೊತ್ನಾಗ ಮೂಡ್ ಬಂದತ್ ಮಾಮ ಮಾಮ ಆತತ್ತೋ, ಯಾವಾಗ ತಿರುವಾಡಿ ಕಾಲ್ಮರಿ ಹರುವಂಗೆ ಹೊಡುತ್ತೋ ಒಂದು ತಿಳಿವಲ್ದಾಗೈತಿ. ಅವ್ನು ಅವ್ನು ಗುರುತು ಪರಿಚಯ ಇಲ್ದಾರ ಹತ್ತು ರೂಪಾಯಿ ಕೊಡು ವಿಚಾರ ಮಾಡು ಕಾಲ್ದಾಗ. ನಾವು ನಮ್ಮಂಥ ಹುಡುಗರು ಯಾವ್ದಾರ ಹುಡುಗಿ ಕೇಳೋಣ ಪಟ್ನ ಹಾಲ್ಟ್ ಕೊಟ್ಟು ಬಿಡ್ತೀವಲ್ಲ, ಅಲ್ಲೇ ತಪ್ಪಾಗಿರ್ತಾವ.
ಇನ್ನು ಮೇಲಾರು ಶಾನ್ಯಾರಾಗ್ರಪ್ಪ ನಮ್ಮ ಅಣ್ಣ ತಮ್ಮಂದಿರ.
ಯಾವಾಕ್ಯಾರ ನಿಮ್ಮನ್ನ ಲವ್ ಮಾಡ್ತನಂತ ಬಂದಳ ಅಂದ್ರೆ ನಂಬಿ ಹಾಲ್ಟ್ ಕೊಡಬೇಡ್ರಿ. ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗೀರಿ. ನಾವು ಕೈ ಕೊಟ್ರೆ ಕಾರು ಕುರ್ಪಿ ತಗೊಂಡು ಬುತ್ತಿ ಕಟ್ಕೊಂಡು ಕಸಕ್ಕೆ ಹೋಗಿರ್ಬೇಕು ಆಕೆ. ಇರ್ಲಿಲ್ಲ ಅಂದ್ರೆ ಬುಧವಾರ ಬೇಸ್ತಾರ ಅವ್ರ ಅಂಕ್ರು ಮನೆ ಬೋರ್ ತಪ್ಪಂಗಿಲ್ಲ.
ಅಂದಾಗ ಬುದ್ಧಿ ಬರ್ತೈತಿ. ನಾವು ಹೆಂಗದಾಳ ನೋಡಿಕಿ. ಅದಕ್ಕೆ ಹೇಳ್ಯಾರ ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬರ್ದಂತ.
ನಾವು ನನ್ನ ಪ್ರೀತಿಗೆ ನಾ ಬೆಲೆ ಕೊಡಾಳಿಕಿ, ಬರೀ ರೊಕ್ಕಕ್ಕೆ ಬೆಲೆ ಕೊಡ್ತಾಳೆ ಇವ್ನು ಅವನಿಕಿ.
ನನ್ನ ಪ್ರೀತಿಗೆ ಬೆಲೆ ಯಾ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆ ಯಾ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕೊಂಡ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ. ದಿನಕೊಂಡ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ, ಹದಗೆಟ್ಟಿ ಪುರ ಬರಗಟ್ಟಿ. ಅಪ್ಪು ಗುಟ್ಟಿದ್ರ ನೀತಿಲೆ ಇರ್ತಿದ್ದಿ, ಮೆಚ್ಚಿದೊಡಗನ ನಂಬಿ ಬರ್ತೈತಿ. ಗುಟ್ಟಿದ್ರ ನೀತಿಲೆ ಇರ್ತಿದ್ದಿ, ಮೆಚ್ಚಿದೊಡಗನ ನಂಬಿ ಬರ್ತೈತಿ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡತಾರ ಡ್ರೈವರನ ಈ ಡ್ರೈವರನ. ಹಾದಿಗೆ ಸಾವಿರ ನೋಡತಾರ ಡ್ರೈವರನ ಈ ಡ್ರೈವರನ. ಮರತಿ ಓ ನಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ನಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ. ಗೆಳತಿ ಮರತಿ ಗೆಳತಿ ಮರತಿ.